ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಒಳ್ಳೆ ಟಾಪಿಕ್ ತೊಗೊಂಡು ಬಂದಿದ್ದೇನೆ ನಿಮಗೆಲ್ರಿಗೂ, ಸ್ಪೆಷಲಿ ನಿಮಗೆಲ್ರಿಗೂ. ಹಾಗೆ ನಾನೇನು ಎಕ್ಸ್ಪೀರಿಯನ್ಸ್ ಅಂದರೆ, ನನಗೆ ಈ ಜರ್ನಿಯಲ್ಲಿ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಅದು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದು ಹೇಗೆ ನಾನು ಕಷ್ಟಪಡೋ ಥರ ನೀವು ಕಷ್ಟಪಡಬಾರ್ದು, ಈ ವೇನ ಹೇಗೆ ನೀಟಾಗಿ ಪಾರಾಗಬೇಕು ಅಂತ ಹೇಳ್ತೀನಿ. ಯಾವ ಟಾಪಿಕ್ಕು ಏನು ಅಂತ ಮುಂದೆ ತಿಳಿಸ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ? ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನಿಮಗೆ ನೆನಪಿರಲ್ಲ ಈ ನಡುವೆ. ನನ್ನ ಚಾನೆಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly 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 thank you. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೇನು ದುಡ್ಡಂತೂ ಹತ್ತದೇ ಇಲ್ಲ ನಿಜ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ನ್ಯೂಸು, ಇಂಥ ಕಂಟೆಂಟ್ಸು, ಇಂಥ ವೀಡಿಯೋಸು, ಗುಡ್ ನ್ಯೂಸು, ಬ್ಯಾಡ್ ನ್ಯೂಸು ಎಲ್ಲ ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. Please I humble request subscribe ಮಾಡಿಕೊಂಡು ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಫುಲ್ ವಾಚ್ ಮಾಡಿ, ಯಾಕಂದರೆ ಇರೋದೇ ಒಂದು 3-4 ಮಿನಿಟ್ಸ್ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಜನ ಏನು ಮಾಡ್ತಾ ಇರ್ತಾರೆ ಅಂತಂದರೆ, ಯೂಟ್ಯೂಬು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ, ಓಕೆನಾ? ಅವ್ರಿಗೆ ಧೈರ್ಯ ಸಾಕಾಗಲ್ಲ, ಓಕೆನಾ? ಹೇಗೆ ಮಾಡಿದರೆ ಹೇಗಿರುತ್ತೋ, ಎಷ್ಟೆಷ್ಟೋ ಜನ ನಮಗಿನ ಜಾಸ್ತಿ ಚೆನ್ನಾಗಿರೋರು ಮಾಡ್ತಾರೆ, ನಮಗೆ ಎಡಿಟಿಂಗೇ ಬರಲ್ಲ, ಏನು ಮಾಡೋದು ಇವಾಗ ನಾವು, ಎಷ್ಟೊಂದು ಚೆನ್ನಾಗಿ ಮಾಡೋರಿದ್ದಾರೆ, ಒಂದು ಅದರಲ್ಲಿ ಪಂಟ್ರೆ ಇದ್ದಾರೆ, ನಾವೇನು ಅದರಲ್ಲಿ ಲೆಕ್ಕಾಚಾರ, ನಮ್ಮದೇನು ವೈರಲ್ ಆಗುತ್ತೆ, ನಾವು ಹೇಗೆ ಮಾಡೋದು ಅಂತ ಎಲ್ಲ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಇನ್ನು ಒಬ್ಬೊಬ್ರು ಏನು ಮಾಡಿದ್ದಾರೆ ಅಂತಂದರೆ, ಸ್ಟಾರ್ಟೇ ಮಾಡಿದ್ದಾರೆ, ತುಂಬ ದಿವಸ ಆಯಿತು, ಅವ್ರದ್ದು ವೈರಲ್ ಆಗಿಲ್ಲ. ಅದು ನಂತರ ನಾನು ಹಾಗೇನೆ, ಓಕೆನಾ? ಅವ್ರದ್ದು ವೀಡಿಯೋ ವೈರಲೇ ಆಗಿಲ್ಲ ಅಂದರೆ ಇದು ಚಾನಲಲ್ಲ, ನಂದು ಇನ್ನೊಂದು ಚಾನಲ್ಲು. ನಾನು ಪ್ರತಿಯೊಂದಕ್ಕೂ ನನ್ನ ಚಾನಲ್ದ ಎಕ್ಸಾಂಪಲ್ ತೊಗೊಂಡು ನಾನೇನು ತಪ್ಪುಗಳು ಮಾಡಿದ್ದೀನಿ, ಆ ತಪ್ಪುಗಳನ್ನ ನೀವು ಮಾಡಬೇಡಿ ಅಂತಲೇ ಹೇಳ್ತಾ ಇರ್ತೀನಿ ಅಲ್ವಾ? ಸೊ ನಂತರ ನಿಮ್ಮ ಚಾನಲ್ ಆಗಬಾರ್ದು, ನಿಮ್ಮ ಚಾನಲ್ ಡೆಡ್ ಆಗಬಾರ್ದು ಅಂತ ನಾನು ಪ್ರತಿಯೊಂದಕ್ಕೂ ನಾನು ನನ್ನ ಚಾನಲ್ನ ಎಕ್ಸಾಂಪಲ್ ತೊಗೊಂಡು ತೊಗೊಂಡು ನಿಮಗೆ ಹೇಳ್ತಾ ಇರ್ತೀನಿ, ಓಕೆನಾ? ಇನ್ನು ಅದು ಹೇಗೆ ಏನು, ನೀವು ವಿದಿನ್ ನಿಮಗೆ ಒಂದು ವೀಕಲ್ಲಿ ನಾವು ಅಂದರೆ ಫೀಡಲ್ಲಿ ಬರಬೇಕು, ನಮ್ಮದು ಚಾನಲು ಫೀಡಲ್ಲಿ ಬರಬೇಕು ಅಂತಂದರೆ ಏನು ಮಾಡಬೇಕು, ಬನ್ನಿ ಒಂದು ಸಿಂಪಲ್ ವೇ ಹೇಳ್ತೀನಿ ನಾನು, ಓಕೆನಾ? ಥಂಬ್ನೇಲ್ ನೋಡಿ ಯಾರು ಇದು ಮಾಡ್ಕೋಬೇಡಿ. ಈ ಯೂಟ್ಯೂಬ್ ಜರ್ನಿಯಲ್ಲಿ ಯಾವುದು ಟ್ರಿಕ್ ಇರಲ್ಲ, ಅರ್ಥ ಆಯ್ತಾ ನಿಮಗೆ? ಯೂಟ್ಯೂಬ್ ಜರ್ನಿಯಲ್ಲಿ ಯಾವ ಟ್ರಿಕ್ ಇರಲ್ಲ, ಯಾವುದು ಇರಲ್ಲ. ನಾವು ಚೆನ್ನಾಗಿ ಕೆಲಸ ಮಾಡಿದರೆ ಒಂದು ಪಕ್ಕ ವೈರಲ್ ಆಗ್ತೀವಿ, ಓಕೆನಾ?
ಅದು ವೈರಲ್ ಆಗೋದು ಹೇಗೆ ಅಂತ ಇವಾಗ ವೈರಲ್ ಆಗ್ತೀವಿ ಅದು ಗೊತ್ತು, ಬಟ್ ಹೇಗಾಗೋದು? ಇದೇ ಒಂದು ಈ ವೇನ ನೀವು ಅಪ್ಲೈ ಮಾಡಿದರೆ ನಿಮ್ಮ ವಿಡಿಯೋಗಾಗಲಿ ಏನೇ ಆಗಲಿ, ಫಸ್ಟು ಬಂದುಬಿಟ್ಟು ನಮ್ಮ ವಿಡಿಯೋದು ಥಂಬ್ನೇಲ್ ಚೆನ್ನಾಗಿರಬೇಕು, ಓಕೆನಾ? ಥಂಬ್ನೇಲ್ ಚೆನ್ನಾಗಿರಬೇಕು, ಟೈಟಲು ಥಂಬ್ನೇಲ್ ನೋಡಿದ ತಕ್ಷಣವೇ ಕ್ಲಿಕ್ಕೇಬಲ್ ಇರಬೇಕು ಅದು. ಇನ್ನು ಅರೆ ಏನಿದೆ ಇಷ್ಟೊಂದು ಡಿಫ್ರೆಂಟಾಗಿ ಇಷ್ಟೊಂದು ಇಂಟ್ರೆಸ್ಟಿಂಗಾಗಿ ಹಾಕಿದಾರಲ್ಲ ಥಂಬ್ನೇಲು ಅಂತ ಪಟ್ಟಂತ ಕ್ಲಿಕ್ ಮಾಡಬೇಕು, ಓಕೆನಾ? ಇವಾಗ ನೀವು ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ಫಸ್ಟು ನೀವು ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿ. ನಿಜ ಟ್ರಸ್ಟ್ ಮೀ, ಒಂದು ವಾರದಲ್ಲೇ ನೀವು ವೈರಲ್ ಆಗಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡಿಡಿ ನೀವು. ಅದು ಹೇಗೆ ಅಂತಂದರೆ, ನೀವು ಶಾರ್ಟ್ಸ್ ಸ್ಟಾರ್ಟ್ ಮಾಡಿದಾಗ ಟ್ರೆಂಡಿಂಗ್ ವೀಡಿಯೋಸೇ ಹುಡುಕಬೇಕು ನೀವು. ನೀವು ಯಾವ್ದ್ಯಾವ್ದೋ ಹಳೇದು ಹಾಕ್ತೀನಿ ಅಂತಂದರೆ ನಾವು ಖಂಡಿತ ವೈರಲ್ ಆಗಲ್ಲ. ಟ್ರೆಂಡಿಂಗ್ ವೀಡಿಯೋಸೇ ನಾವು ಹುಡುಕಬೇಕು, ಓಕೆನಾ? ಇವಾಗ ಯಾವ್ದು ನಡೀತಾ ಇದೆ ಅದನ್ನು ಹುಡುಕಿದ್ರೆ ಮಾತ್ರ ಬೇಗ ಒಂದು ವಾರದಲ್ಲಿ ನಮಗೆ 1000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಟ್ರಸ್ಟ್ ಮೀ, ನಂದು ಹಾಗೆ ಆಗಿರೋದು, ಒಂದು ವಾರದಲ್ಲೇ ಆಗ್ತಾರೆ. ಅದು ನಾವು ಟ್ರೆಂಡಿಂಗ್ ಶಾರ್ಟ್ಸ್ ಹುಡುಕಬೇಕು ಅಂದರೆ ಟ್ರೆಂಡಿಂಗ್ ವೀಡಿಯೋ ಹುಡುಕಬೇಕು. ಯಾವ ಟ್ರೆಂಡಿಂಗು, ಫಸ್ಟು ಸಿನಿಮಾ ಯಾವ್ದು ರಿಲೀಸ್ ಆಗುತ್ತೆ, ಆ ಫಸ್ಟ್ ಸಾಂಗು ಯಾವುದು ಜಾಸ್ತಿ ನಡೀತಾ ಇದೆ, ಆ ಸಾಂಗ್ ಮೇಲೆ ನಾವು ವೀಡಿಯೋ ಮಾಡಿ ಹಾಕಿದ್ದಿದ್ರೆ ಓಕೆ. ನಿಮಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ, ನೀವೇನೋ ಮಾಡ್ತಾ ಇದ್ದೀರಾ, ಜಸ್ಟ್ ಇವಾಗ ಏನು ಮಾಡ್ತಾ ಇದ್ದೀರಾ ಅಂತಂದರೆ ಎಲ್ಲೋ ಹೋಗ್ತಾ ಇದ್ದೀರಾ, ಆ ವಾಕ್ ಮಾಡ್ತಾ ಇದ್ದೀರಾ, ಆ ವಾಕ್ ಮಾಡೋದೇ ನೀವು ಜಸ್ಟ್ ವೀಡಿಯೋ ಮಾಡಿ ಅದು ಆ ವಾಕ್ ಮಾಡೋ ವೀಡಿಯೋನೇ ನೀವೇನು ಮಾಡ್ತಾ ಇದ್ದೀರಾ ಅಂತಂದರೆ ಟ್ರೆಂಡಿಂಗ್ ಶಾರ್ಟ್ಸ್ ಮೇಲೆ ಹಾಕಿದ್ರೆ ನಿಜ ಒಂದು ವಾರದಲ್ಲಿ 1000 ಸಬ್ಸ್ಕ್ರೈಬರ್ಸು ನಾನು ವಿದಿನ್ 3 ಡೇಸಲ್ಲಿ ಆಗಿದೆ. ಬೆಸ್ಟ್ ಎಕ್ಸಾಂಪಲ್ ನಾನೇ ವಿದಿನ್ 3 ಡೇಸಲ್ಲಿ ನನಗೆ 1000 ಸಬ್ಸ್ಕ್ರೈಬರ್ಸ್ ಆದರು ನನಗೆ. ಯಾವುದು ಟ್ರೆಂಡಿಂಗ್ ಶಾರ್ಟ್ಸ್ ಹಾಕಿದ್ಗೋಸ್ಕರ. ನಾನೇ ನನ್ನಿಷ್ಟ ಬಂದಂಗೆ ಸಾಂಗ್ಸ್ ಹಾಕಿದ್ದೆ. 1.5 ವರ್ಷದಿಂದ ಏನೇನೂ ಇರಲಿಲ್ಲ, ಜಸ್ಟ್ 500 ಸಬ್ಸ್ಕ್ರೈಬರ್ಸ್ ಮಾತ್ರ ಇದ್ದರು. ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ತಪ್ಪು ಮಾಡಿರೋದು ನೀವು ಮಾಡಬೇಡಿ ಅಂತಲೇ ಹೇಳ್ತಾ ಇರೋದು. ಇದು ಯಾವುದು ಟ್ರಿಕ್ ಅಲ್ಲ, ಇದು ಒಂದು ಅಪ್ಲೈ ಮಾಡಿದರೆ ಸಾಕು. ನೀವು ಯಾವ ಟ್ರೆಂಡಿಂಗ್ ಇರುತ್ತೋ ಆ ಶಾರ್ಟ್ಸ್ನ ಹಾಕಿದ್ರೆ ಒಂದು ವಾರದಲ್ಲಿ ನಿಮ್ಮದು 1000 ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. 1000 ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಆ 1000 ಸಬ್ಸ್ಕ್ರೈಬರ್ಸ್ ನಿಮ್ಗೆ ಏನಿರ್ತಾರೆ, 500 ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ಗೊತ್ತಾ? ನಿಮ್ಮ ಫ್ಯಾಮ್ಲಿದು ಏನು, ನೀವು ಫ್ಯಾಮ್ಲಿಯಲ್ಲಿ ಏನು ಮಾಡ್ತೀರಾ, ನಿಮ್ಮ ಫ್ಯಾಮ್ಲಿಯಲ್ಲಿ ಎಷ್ಟು ಜನ ಇರ್ತೀರಾ, ಅದೆಲ್ಲ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರೇ ಕಮೆಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ನಿಮ್ಮದು ಲೈಫ್ ಸ್ಟೈಲ್ ಹೇಳಿ, ನಿಮ್ಮದು ಮ್ಯಾರೇಜ್ ಯಾವುದಾಗಿರೋದು, ಮತ್ತು ನೀವು ಆ ಥರ ಎಲ್ಲ ಕ್ವಶನ್ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಮ್ಮದು ವೀಡಿಯೋ ಲಾಂಗ್ ವೀಡಿಯೋನೂ ಹಾಕ್ಬೋದು, ಆಮೇಲೆ ಶಾರ್ಟ್ಸ್ ವಿತ್ ಲಾಂಗ್, ಆ ಥರ ನಮ್ಮ ವೀಡಿಯೋ ವೈರಲ್ ಆಗಿ ಆ ಥರ ನಮಗೆ ಅರ್ನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಸಿ ವೇ ಇದು, ಏನು ಒಂದು ಇಷ್ಟು ದೊಡ್ಡದು ಬೆಟ್ಟ ಹತ್ತದಂಗೆ ಏನಿಲ್ಲ, ಈಸಿ ವೇ, ನೀರು ಥರ ಇದೆ ಇದು, ಓಕೆನಾ? ಬನ್ನಿ, ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಇಷ್ಟು ಈಸಿ ವೇ ಹೇಳ್ಕೊಟ್ಟಿದ್ದೀನಿ. ಪ್ಲೀಸ್ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಒಂದು ಡಿಸ್ಲೈಕು, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.